ಅವರು ನಮ್ಮ ಮುಂದೆ ಇಲ್ದಿದ್ದಾಗಲೂ ನನ್ನನ್ನು ಕಾಡುವ ಕೆಲವು ಗೆಳೆಯರಲ್ಲಿ ಒಬ್ಬರು ನನಗೆ ಜೋಗಿ. ಜೋಗಿಯ ಅಭಿಮಾನಿಗಳಿಗೆ, ಪ್ರೀತಿಸಿದವರಿಗೆ ಜೋಗಿ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ, ಇರಲಿ. Sawanna Prakashana ಹದಿನೈದು ವರ್ಷಗಳ ಒಂದು ಸಂಭ್ರಮ, ಜೋಗಿಯ ಶತಕದ ಸಂಭ್ರಮ. ಹೆಂಗೆ ಬರೆಯೋಕ್ಕೆ ಸಾಧ್ಯ ಇಷ್ಟೊಂದು ಅಂತ ಆಗಾಗ ಕೇಳ್ತಾ ಇರ್ತೀವಿ. ನಾಲ್ಕು ದಶಕಗಳು, ನೂರು ಪುಸ್ತಕಗಳು. ಆದರೆ ನಿರಂತರವಾಗಿ ಒಂದು ತೆರೆದ ಪುಸ್ತಕ ಆಗೋದಿದೆಯಲ್ಲ, ಅದು ಬಹಳ ಕಷ್ಟ. ಅದಕ್ಕೆ ಬಹಳ ಧೈರ್ಯ ಬೇಕು, ಪ್ರಾಮಾಣಿಕತೆ ಬೇಕು, ಒಂದು ಹುಚ್ಚುತನ ಬೇಕು, ತುಂಬ ತೀವ್ರವಾದ ಪ್ರೀತಿ ಬೇಕು, ಮತ್ತು ತನ್ನನ್ನು ತಾನು ಹುಡುಕಾಡುವ ಒಂದು ವಿಶಿಷ್ಟ ಗುಣ ಬೇಕದು. ಪ್ರತಿ ಸಲ ಸೋಲೋದಲ್ವಾ, ತೆರ್ಕೊಳ್ಳೋದು ಅಂತ ಬರೆಯೋದಲ್ಲ. ನಾನು ಅದನ್ನು ಜೋಗಿಯ ಪುಸ್ತಕಗಳನ್ನು ಅಥವಾ ಜೋಗಿ ಜೊತೆ ಮಾತಾಡುವಾಗ ಕೂಡ ನನಗೆ ಯಾವಾಗಲೂ ಅನಿಸೋದು ಅವರೊಳಗಿನ ಒಂದು ಹುಡುಕಾಟ, ಅವರ ತೆರೆದುಕೊಳ್ಳುವಿಕೆ, ಏನನ್ನೂ ಮುಚ್ಚಿಡದೆ ಕಮಿಟ್ ಆಗ್ಬಿಡೋದು. ಬಹಳ ಕಮ್ಮಿ ಆ ಥರ ತೆರೆದ ಪುಸ್ತಕದ ಥರ ಇರೋದು. ಇಲ್ಲಿ ವೇದಿಕೆಯಲ್ಲಿರೋ ಮರದ ಬಗ್ಗೆ ನೋಡಿದಾಗಲೂ ನನಗೆ ಹಾಗೆ ಅನ್ನಿಸ್ತು. ಯಾಕಂದರೆ ಮರ ಬಹಳ ದೊಡ್ಡ ಪ್ರತಿಮೆ ಅದು. ನಾವೊಂದು ಮರವನ್ನು ನೋಡಿದಾಗ ಅದಕ್ಕೊಂದು ಐವತ್ತು ವರ್ಷನ ಅರವತ್ತು ವರ್ಷನ ಏನಿಷ್ಟು ಗಂಭೀರವಾಗಿ ನಿಂತಿದೆ ಅಂತ ನಮಗೆ ಅನಿಸುತ್ತೆ. ಆ ಮರದ ಒಂದು ವಯಸ್ಸು, ಅದರ ಅನುಭವಗಳು ನಮಗೆ ಗೊತ್ತಾಗಲ್ಲ, ಆದರೆ ಅದಕ್ಕೆ ದೊಡ್ಡದು ಅನಿಸುತ್ತೆ, ಗಾಂಭೀರ್ಯ ಗೊತ್ತಾಗತ್ತೆ. ಯಾಕಂದರೆ ಅದು ಅಷ್ಟು ವಸಂತಗಳನ್ನು ನೋಡಿರುತ್ತೆ, ಅಷ್ಟು ಹಕ್ಕಿಗಳಿಗೆ ಆಶ್ರಯ ಕೊಟ್ಟಿರುತ್ತೆ, ಒಂದು ಬದುಕನ್ನು ಬದುಕಿರುತ್ತೆ ನಿಂತ ಕಡೆನೆ. ಆ ಥರದ ಒಂದು ಮರದ ಹತ್ರ ಹೋದಾಗ ನಮಗೊಂದು ಆಪ್ಯಾಯತೆ, ಇದನ್ನು ನಂಬಬಹುದು, ಇದನ್ನು ತಬ್ಬಿಕೊಳ್ಳಬಹುದು, ಇದರ ನೆರಳಿನಲ್ಲಿ ನಾವು ನಿಲ್ಬೋದು ಅಂತ ಅನಿಸುತ್ತೆ. ಆದರೆ ಮನುಷ್ಯನಿಗೆ ಐವತ್ತು ಅರವತ್ತು ಆದಾಗ ಹಂಗೆ ಅನ್ಸಲ್ಲ ನಮಗೆ, ಇವನು ಕಳ್ಳ, ಇವನು ತುಂಬ ಬುದ್ಧಿವಂತ ಇವನು ಅಂತ ಅನಿಸ್ತಿರುತ್ತೆ. ಆದರೆ ಜೋಗಿ ಈ ಮರದ ಹಾಗೇನೆ. ನನಗೆ ಯಾವಾಗಲೂ ಎಲ್ಲೋ ದೂರದಲ್ಲಿದ್ದರೂ ನನ್ನ ಜೀವನದಲ್ಲಿ ನಾನು ಸಂಪಾದಿಸ್ಕೊಂಡಿರೋದು ಇಂಥವ್ರನ್ನೇ. ಅಂದರೆ ಪ್ರೆಸೆಂಟ್ ಆ್ಯಂಡ್ ಆಮ್ನಿ ಪ್ರೆಸೆಂಟ್ ಅಂತೀವಿ. ಅವರು ನಮ್ಮ ಮುಂದೆ ಇಲ್ದಿದ್ದಾಗಲೂ ನನ್ನನ್ನು ಕಾಡುವ ಕೆಲವು ಗೆಳೆಯರಲ್ಲಿ ಒಬ್ಬರು ನನಗೆ ಜೋಗಿ. ನನ್ನ ಬದುಕಿನಲ್ಲಿ ನಾನು ಯಾವುದೋ ಒಂದು ದೂರದಲ್ಲಿ ಒಂದು ನಿರ್ಧಾರವನ್ನು ತಗೊಳ್ಬೇಕಾದ್ರೆ, ಒಂದು ಮಾತನ್ನು ಆಡಬೇಕಾದ್ರೆ, ಇದು ಈ ಗೆಳೆಯನಿಗೆ ಗೊತ್ತಾದರೆ ಇವನ ಕಣ್ಣಿನಲ್ಲಿ ನಾನು ಕೆಳಗೆ ಬೀಳ್ತೀನಿ ಅನ್ನೋ ಭಯ ಹುಟ್ಟಿಸೋ ಒಂದು ಗೆಳೆತನ ಇದೆಯಲ್ಲ, ಅದು ಬಹಳ ಅದ್ಭುತವಾದ ಗೆಳೆತನ.
ಆ ಥರದ ಒಂದು ಆಮ್ನಿ ಪ್ರೆಸೆಂಟ್ ವ್ಯಕ್ತಿ ನನಗೆ ಜೋಗಿ. ಹೆಚ್ಚು ಮಾತಾಡೋಕ್ಕೆ ಮುಂಚೆ ಇತ್ತೀಚೆಗೆ ಜಾಲತಾಣದಲ್ಲಿ ಒಬ್ಬರೇನೋ ಬರೆದ್ರಂತೆ, ಅವರು ಬಲಪಂಥೀಯರು, ನಾನು ಎಡಪಂಥೀಯ ಅಂತ. ಹೆಂಗೆ ಇವರಿಬ್ಬರು ಗೆಳೆತನ, ರಾತ್ರಿ ಇಬ್ಬರು ಒಟ್ಟಿಗೆ ಇರ್ತಾರೆ, ಬೆಳಗ್ಗೆ ಅಂತಾರೆ ಅಂತ. ಪಾಪ ಆ ಮನುಷ್ಯನ ಕಾಣಿಸಿದ ಜೋಗಿ ಪರಿಚಯ ನನಗಿಲ್ಲ. ನನ್ನ ಜೋಗಿ, ನನ್ನ ಜೋಗಿಯ ಪ್ರಪಂಚವಾದ ಅವನ ಭಾಳ ಸಂಗಾತಿ ಜ್ಯೋತಿ, ಮಗಳು ಖುಷಿ, ಅವನ ಗೆಳೆಯರು, ಇದು ನನಗೆ ಗೊತ್ತಿರೋ ಪ್ರಪಂಚ. ಎಲ್ಲಕ್ಕೂ ಎಲ್ಲದಕ್ಕೂ ತುಡಿಯುವ, ಎಲ್ಲರನ್ನೂ ಪ್ರೀತಿಸುವ ಒಂದು ಅದ್ಭುತವಾದ ಜೀವಿ. ಆ ಥರ ಅನ್ಕೊಳ್ಳೋರು ಅನ್ಕೊಳ್ತಾ ಇರಿ, ನಿಮಗೋಸ್ಕರ ನನಗೆ ಗೆಳೆತನ ಕಮ್ಮಿ ಆಗಲ್ಲ. Love you Jogi for whatever you are. Thank you.